ದಾಸಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೋ ಬಲು ದೂರ. ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲೋ ಬಲು ದೂರ.
ಅಲ್ಲೋ ಮರ, ಈ ಫೋನ್ಯಾಗ ಬೇರೆ ರೆಕಾರ್ಡ್ ಹಚ್ಚೈತಿ, ಇವು ಹಾಡೋದ ಬೇರೆ ಐತಲ್ಲೋ ಮರ. ಅಲ್ಲಿ ಹೋಗ್ಯಾರ ನೋಡ್ರಿ ತಡಿ.
ದಾಸಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಜೊತೆಗಿಲ್ಲ ಪ್ರೀತಿಸಿದ ಹುಡುಗಿ.
ಅಲ್ಲೋ, ಇದ್ರಾಗ ಹಚ್ಚಿದ ರೆಕಾರ್ಡ್ ಬೇರೆ, ನೀ ಹಾಡೋದ ಬೇರೆ ಐತಲ್ಲೋ.
ಕೇಳವಲ್ದ?
ಯಾರ ನನಗ ನಿನಗ?
ಕೇಳುದಿಲ್ಲ ನಿನ್ ಕಿವಿ ತಲಿ ನೋಯಕ್ ಕುಂತೈತೆ.
ಇಲ್ಲೋ ಯಪ್ಪ,
ದವಾಖಾನಿಗೆ ಹೋಗ್ಬೇಕಿಲ್ಲ, ಒಂದ್ ಎರಡು ಇಂಜೆಕ್ಷನ್ ಒಂದ್ ಗುಳಿಗೆ ತೊಗೊಂಬರ್ಬೇಕಿಲ್ಲ.
ನಾ ಹಂಗ ಹೇಳಕತ್ತಿಲ್ಲ ನಿನಗ. ಈ ಫೋನು ಫೋನು
ಫೋನಾ ಇಪ್ಪತ್ತೈದು ಸಾವಿರ ಕೊಡ್ತಂದ್ರೆ ನಿನ್ಗೂ ಬೇಕನ?
ನಾ ಹಂಗ ಹೇಳಕತ್ತಿಲ್ಲ ನಿನಗ. ಈ ಫೋನ್ಯಾಗ ರೆಕಾರ್ಡ ಸಾಂಗ್ ಬ್ಯಾರೆ ಹತ್ತೈತಿ, ನೀ ಬ್ಯಾರೆ ಹಾಡಕತ್ತಿಲ್ಲ. ಕಿವಿ ಕೇಳ್ತಾವ ಇಲ್ಲಿನೂ.
ನಾನು ಕೇಳ್ತಾವು, ನಿನ್ನೂ ಕೇಳ್ತಾವಿಲ್ಲ.
ಕುತ್ತಿಗ್ ಬಂತ್ ನೋಡಪ್ಪ ನನ್ಗೆ.
ಕುತ್ತಿಗ್ ಬಿದ್ದೈತ್ಯಾ
ಹ್ಮ್, ಕುತ್ತಿಗ್ ಬಿದ್ದೈತಿ, ನೀರ್ ಹಾಕ್ ಬಾ.
ನೀರ?
ಹಾ,
ಅಲ್ಲಿ ಟ್ಯಾಂಕ್ ಐತ್ ನೋಡು, ಕುಡ್ದು ಹೋಗು.
ನಿನ್ ದಿಕ್ಕಿಗೆ ನಮಸ್ಕಾರ, ಬರ್ತೀನಿ.
ಬಾ ನಾ ತಗೊಂಬರ್ತೀನಿ ಬಾ.
ಬ್ಯಾಡಪ್ಪ, ಅಲ್ಲೋ ಯಪ್ಪ, ಅಲ್ಲೇ ಬರ್ತೀನಿ.
ಕಿವಿಯೆಲ್ಲ ಕೇಳ್ತಾವಿಲ್ಲ?
ಅಲ್ಲಿ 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 ಕೇಳ್ಯಾವ, ಎಲ್ಲ ಕೇಳ್ಯಾವ.
ಪಾಪ ಕಿವಿ ಕೇಳಂಗಿಲ್ಲ ಅಂತ ಡಾಕ್ಟರ್ ನಾನು ನನ್ನ ಹತ್ರ ಬಂದು ಹೇಳಿದ್ರೆ ನಾ ಏನು ಮಾಡ್ಬೇಕು? ಹೋಗ್ಬೇಕು ಡಾಕ್ಟ್ರ್ ಹತ್ರ ಹೋಗಿ ತೋರ್ಸ್ಕೋಬೇಕು, ಸೊಲ್ಯೂಷನ್ ಹೇಳ್ತಾರ. ನನ್ನ ಹತ್ರ ಬಂದಾನ, ಸಣ್ಣ ವಯಸ್ಸೈತಿ ಇನ್ನ ಇನ್ನ ಲಗ್ನ ಮುಹೂರ್ತ ಎಲ್ಲ ಅದಾವು. ಲಗ್ನ ಆದ್ಮ್ಯಾಗ ಹೆಂಡ್ತಿ ಏನನ್ನತ್ತು, ಇವ ಏನ್ ತಿಳ್ಕೊಂತಾನು. ದೇವ್ರು ಇಂಥ ಕಷ್ಟ ಕೊಡ್ಬಾರ್ದು. ಹಣೆ ಬರ್ದಾಗ ಇದ್ದಂಗೆ ಆಗತ್ತ. ನನಗೂ ಯಾಕ ಹೊಟ್ಟೆ ಹಸಿತು, ಊರಾಕರ್ ಹೋಗಿ ಊಟ ಮಾಡ್ಕೊಂಬರೋಣ.
ಸೋಮವಾರ ನನ್ನ ಮಗಳ ಮದುವೆ ಐತಿ. ಪಾಪ ಕಿವುಡಪ್ಪನ ಇಲ್ಲೇ ಬರಾವತ್ತಾರ, ಒಂದ್ ಮಾತು ಹೇಳಿದ್ರಾತ ಬಂದು ಊಟಾರ ಮಾಡ್ಕೊಂಡು ಹೊಕ್ಕನ್.
ನಮಸ್ಕಾರ ಸಾವ್ಕಾರ.
ನಮಸ್ಕಾರ ಕಿವುಡಪ್ಪ. ಸೋಮವಾರ ಮಗಳ ಮದುವೆ ಐತಿ ಪೋಯ್.
ಆ
ಸೋಮವಾರ ಮಗಳ ಮದುವೆ ಐತಿ.
ಮಗಳು ಓಡೋಗ್ಬಿಟ್ಟಾಳ?
ಓ ಓಡ್ ಹೋಗಿಲ್ಲ ಓ ಮಾರ್ಯ. ಸೋಮವಾರ ಮಗಳ ಮದುವೆ ಮದುವೆ ಐತಿ.
ಓಡೋಗಿ ಲಗ್ನನ ಆಗ್ಬಿಟ್ಟಾಳ?
ಹೊಡ್ಕೋರಪ್ಪ ಇವನ್ ಮುಂದೆ ಕ್ವಾಣದ ಮುಂದೆ ಕಿನ್ನೂರಿ ಬಾರ್ದಂಗ ಆತ.
ಚಲೋ ಆತಲ್ರಿ ಕೋಣತಂದ್ರ.
ಹಾ, ನಾ ಒಂದ್ ಹತ್ತು ಕ್ವಾಣ ತರ್ತೀನಿ, ನೀ ಒಂದ್ ಹತ್ತು ಎಮ್ಮಿ ತೊಂಬ, ಇಬ್ರು ಕೂಡ ಮೇಸಾಕ್ ಹೋಗ್ಬಿಡುನು.
ಓಡಾಗಿ ಬಿಟ್ಟಾಳ
ನಿನಗ್ ಹೇಳಾಕ್ ಬಂದಿನಲ್ಲ ಈಗ ತಗೋ ತಗೋ ಒಂದು ಮಾರಿ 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 ಹೊಡಿ.
ಗೌಡ್ರ. ಚಪ್ಪಲ್ ಅರ್ದವ.
ಎಲ್ಲೋ ಹೋಗೋಲ್ಲಪ್ಪ ನಿನ್ ಸಂಬಂಧ ನಾನು.
ಗೌಡ್ರ ಚಪ್ಪಲ್ ಹರಿದ್ರಿ ಏನಾತ್ರಿ? ನಾ ಕೊಡಿಸ್ತೇನ್ರಿ ಗೌಡ್ರ, ತಿಂಗಳ ತಿಂಗಳ ಪಗಾರ ಆಗತ್ರಿ ನಂದು, ನಾ ಕೊಡಿಸ್ತೇನ್ರಿ.
ಯಪ್ಪ, ನಿನ್ ಕೂಡ ಮಾತಾಡಿ ಮಾತಾಡಿ ನನ್ ಹೊಟ್ಟೆ ಬ್ಯಾನ್ ಆತು. ನಾ ಏನ್ ಹೇಳು ನೀ ತಿಳ್ಕೊಳಂಗಿಲ್ಲ, ಹೊಕ್ಕಿನ ಮೊದಲ್ ನಾನು.
ಹೊಟ್ಟೆ ಮನೆ ಆಗೈತ್ರಿ, ಸಂಡೇಸ್ ಗಿಂಡ ಸತ್ತೈತೇನ್ರಿ? ಬರ್ರಿ ದವಾಖಾನಿಗಾರ ಹೋಗ್ಬರ್ ಬರ್ರಿ.
ಅವ ಅಲ್ಲೋ ಮಾರೇ, ನಿನ್ ಕೂಡ ಮಾತಾಡಿ ಹೊಟ್ಟೆ ಬ್ಯಾನ್ ಆಗೈತಿ. ನಿನ್ ದಿಕ್ಕಿಗೆ ನಮಸ್ಕಾರಪ್ಪ.
ಬರ್ರಿ ಗೌಡ್ರ. ಗೌಡ್ರ ಪಾಪ ನಮ್ ಗೌಡ್ರು ಮಗಳು ಓಡೋ ಸಂಕಟಕ್ಕ ತಿರ್ಗ್ಯಾಡಿ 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 ಚಪ್ಪಲು ಹರ್ಕೊಂಡಾರಂತ. ಈಗ ನೋಡಿದ್ರ ಎತ್ತ ಎತ್ತ ಒದ್ರಾಡ್ಕೊಂತ ಹೊಂಟಾರ. ಎಲ್ಲಿ ಹುಚ್ಚು ಗಿಚ್ಚು ಹಿಡಿದೈತ ನಾ ಅನ್ಸ್ಬಿಟ್ಟೈತಿ. ಅವ್ರನ್ನ ಆ ದೇವ್ರ ಕಾಪಾಡ್ಬೇಕು, ಆ ದೇವ್ರ ಕಾಪಾಡ್ಬೇಕು.
ಓಹೋ, ದಾರಿನ ಗೊತ್ತಾಗವಲ್ದಲ್ಲ. ಓಹೋ, ಅಲ್ಲೇ ಬಜಾರ್ ಅದಾರ, ಕೇಳಿ ಬಂದ್ರ ಆತ.
ಪವಮಾನ ನಂದು ನಿಂದು ಪ್ರಾಣ, ಓಂ ನಮ ಶಿವಾಯ ನಂದು ನಿಂದು ಶಿವಾಯ, ಓಂ ನಮ ಶಿವಾಯ ನಂದು ನಿಂದು ಶಿವಾಯ, ಓಂ ನಮ ಶಿವಾಯ ಹರ ಹರ ನಮ ಶಿವಾಯ.
ನಮಸ್ಕಾರ ಹಿರಿಯರಿಗೆ.
ಬರ್ರಿ ಬರ್ರಿ, ಕುಂದ್ರಿ ಕುಂದ್ರಿ ಬರ್ರಿ. ಅಂದಂಗ ತಮ್ಮ ಯಾರಂತ ಗೊತ್ತಾಗ್ಲಿಲ್ಲ.
ನಾವು ನಿಖಿಲ್ ಅಂತ ಹೇಳ್ರಿ, ಇಲ್ಲಿ ದೇವಸ್ಥಾನ ನೋಡಕ್ ಬಂದಿದ್ವಿ. ದಾರಿ ತಪ್ಪಿದೆ, ಅದಕ್ಕ ನಿಮ್ಮನ್ ನೋಡಿದೆ, ದಾರಿ ತೋರಿಸ್ತಾರಂತೇಳಿ ಕೇಳಕ್ ಬಂದಿದ್ದೆ.
ಓಹೋ ಹೋ, ಎಮ್ಮಿ ಡಾಕ್ಟ್ರಾ?
ಹಾ, ಎಮ್ಮಿ ಡಾಕ್ಟರ್ ಅಲ್ರಿ, ನಾನ್ ಇಲ್ಲಿ ದೇವಸ್ಥಾನ ನೋಡಕ್ ಬಂದೀನಿ, ಅದಕ್ಕ ಸ್ವಲ್ಪ ದಾರಿ ತೋರ್ಸ್ರಿ.
ಬರ್ರಿ, ನಮ್ ಗೌಡ ಮನ್ಯಾಗ ಹತ್ತು ಎಮ್ಮೆ ಅದಾವು, ಓಸು ತೋರ್ಸ್ಕೊಂಡ್ ಬರ್ತೀನಿ, ಚೆಕಪ್ ಮಾಡಾಕಂತೀರಿ ನೀವು.
ಅಲ್ರಿ, ನಾನು ಗುಡಿ ನೋಡಕ್ ಬಂದೀನಿ, ಅಲ್ಲಿಗೆ ಹೋಗ್ಬೇಕು, ಸ್ವಲ್ಪ ದಾರಿ ಹೇಳ್ರಿ ನನಗ.
ನಂದು ಯಾವ ಊರ ಅಂದ್ರೆ ನಂದು ಇದ ಊರ.
ನಿಂದು ಯಾವ ಊರ ಯಾಕಿರೋಲ್ದಕ್ಕ, ನಾನು ದೇವಸ್ಥಾನ ನೋಡಕ್ ಬಂದೀನಿ, ನನಗ್ ದಾರಿ ತೋರ್ಸು, ನಿನ್ ಕೈ ಮುಗಿತೀನಿ ಪರಮಾತ್ಮ.
ಕೈ ಯಾಕೆ ಮುಗಿತೀರಿ? ನಾನು ತೋರ್ಸಂಗಿಲ್ಲ ಅಂದಿ ನನ್ನ. ಬರ್ರಿ, ಓನ್ರಿ ಓಸು ತೋರಿಸ್ತೀನಿ ನಿಮ್ಗೆ ಹತ್ತು ಎಮ್ಮಿನ.
ಓ, ಒಳ್ಳೆ ಸಿಕ್ ನಿಮ್ ಗೌಡ್ರ ಮನಿ ನೋಡಕ್ ಬಂದಿಲ್ಲಪ್ಪ, ಗುಡಿ ನೋಡಕ್ ಬಂದಿನಿ. ಇವನ್ ಕೈಯಾಗ ಒಳ್ಳೆ ಸಿಕ್ಕೊಂಡು ಕುಂದಪ್ಪ ನಾನು.
ಸಿರಾ ಉಪ್ಪಿಟ್ಟು ಅಂದ್ರೆ ಇಲ್ಲ, ನಮ್ಮ ಊರಾಗ ಚಲೋ ಕೊಟ್ಟಲ್ಲ ಐತಿ, ಭರ್ಜರಿ ಮಾಡಿ ಕೊಡ್ತಾನ.
ಅಬ್ಬೋ ಅವ್ನು. ಏ ದೇವ, ನಾವೊಂದ್ ಹೇಳಿದ್ರ ಇವೊಂದ್ ಹೇಳ್ತಾನ, ಇವ ಒಂದ್ ಹೇಳಿದ್ರ ನಾನೊಂದ್ ಕೇಳೋದಾಗೈತಿ ನನ್ನ ಬಾಳೆ. ಯಪ್ಪ, ಇದಕ್ಕೊಂದ್ ಏನಾರ ಪರಿಹಾರ ಕೊಡಪ್ಪ ದೇವ್ರ. ಏ ಪರಮಾತ್ಮ, ನಿನಗ್ ಕಿವಿಯಾರ ಕೇಳ್ತಾವಿಲ್ಲ, ನನಗ್ ಗುಡಿ ನೋಡಕ್ ಬಂದಿನಿ, ದಾರಿ ಯಾರು ಹೇಳು ಪರಮಾತ್ಮ, ನಿನ್ ಕೈ ಮುಗಿತೀನಿ.
ಒಳ್ಳೆ ಮುಳಿ ಯಾಕೆ ಕೈ ಮುಗಿತೀರಿ ನೀವು? ನಾ ತೋರ್ಸಂಗಿಲ್ಲ ಅಂದೆ ನಾನು. ಬರ್ರಿ, ಕರ್ಕೊಂಡು ಹೋಗ್ತೀನಿ ನಿಮ್ಗ, ಅಷ್ಟು ಎಮ್ಮೆ ತೋರ್ಸ್ಕೊಂಡ್ ಬರ್ತೀನಿ ನಿಮ್ಗೆ ಅವನ್ನ.
ಮತ ಎಮ್ಮಿಗೆ ಬಂದಪ್ಪ ಇವ, ಹತ್ತು ಎಮ್ಮಿ ಸಗಣಿ ಬಳಸೇ ಕೈ ಬಿಡೋಂಕ ಅಂತ ನನ್ನ.
ಏನೋ ವಿಚಾರ ಮಾಡಕ್ ಕುಂತಿದ್ದಂಗ ಅದಿರಲ್ಲ.
ಏ ಕಬ್ರಿಗೇಡಿ, ಹೋಗಿ ಉಂಡು ಮುಕ್ಕೋ ಹೋಗು.
ಏ ಬ್ಯಾಡ ಬ್ಯಾಡ್ರಿ, ನಾ ಇನ್ಯಾಗ ಊಟ ಮಾಡ್ಕೊಂಬಂದೆ ನಾನು, ನೀವು ಊಟ ಮಾಡ್ಕೊಂಬರ್ರಿ. ಈ ಕಡೆ ನಿಮ್ಮನ್ನ ಹೋಗಿ ಅವ್ನು ಉಸು ಎಮ್ಮೆ ತೋರ್ಸ್ಕೊಂಡ್ ಬಂದ್ಬಿಡ್ತೀನಿ ನಾನು.
ಇವನ್ ಕೈಯ ಬಂದು ಒಳೆ ಸಿಕ್ಕೊಂಡಪ್ಪ ನಾನು. ಕಿವಿ ಕೇಳಾರ್ದೊಂದು ಕಪಾಳಕ್ ಬಿಡ್ತಿದ್ದೊಂದು. ಏನ್ ಮಾಡ್ಬೇಕಪ್ಪ ಅಂತೀನಿ. ಓಹೋ, ಅಲ್ಲಿ ಯಾರ ಬರಕತ್ತಾರ? ರೇ ಸರ, ಬರ್ರಿ ಇಲ್ಲಿ.
ಬಂದ್ ಬಂದಿನ್ರಿ.
ನಮಸ್ಕಾರ, ಬರ್ರಿ ಸರ್. ನಮಸ್ಕಾರ.
ನಮಸ್ಕಾರ ರೀ. ಯಾರ್ರಿ ಒದ್ರಿದ್ರಲ್ಲ, ಏನ್ ಕೆಲಸ ಆಗ್ಬೇಕೈತಿ?
ನೋಡ್ರಿ, ನಾವ್ ಇಲ್ಲಿ
ತಮ್ಮ ತಲೆ ನೋವು ತಂದಿದ್ದಲ್ಲ, ಕಮ್ಮರಾಗೈತಿಲ್ಲ, ಮತ್ತ ನನ್ನ ಹತ್ರ ಒಂದು ಬೇರೆ ಇತ್ತು.
ಆ ಬೇರೆ ಏನ್ ಬ್ಯಾಡ, ನಿಂತ ಕೆಟ್ಟವಪ್ಪ. ನೀನು ಇಲ್ಲೇ ಅದಿ ಆಯಪ್ಪ, ಶರಣ್ರಿಯಪ್ಪ ನಿನ್ ದಿಕ್ಕಿಗೆ.
ಹೋಲ್ ಬಿಡೋ, ನಮಸ್ಕಾರ. ಮತ್ ನಮ್ಮ ಊರಿಗೆ ಎಮ್ಮೆ ಡಾಕ್ಟರ್ ಬಂದಾರಂತ, ಮತ್ತ ನಿನ್ನ ಎಮ್ಮೆ ಇದ್ವಲ್ಲ, ಮತ್ತ ಚೆಕಪ್ ಮಾಡಿಸ್ಬೇಕಿಲ್ಲ.
ಇವ್ರ ಹೌದ್ರಾ ಸರ, ನೀವು ಎಮ್ಮಿ ಡಾಕ್ಟ್ರಿ?
ಹೋಗ್ರಿ ಸರ, ನಾವು ಇಲ್ಲಿ ದೇವಸ್ಥಾನ ನೋಡಕ್ ಬಂದ್ವಿ. ಬಂದು ಇವ್ರಿಗೆ ದಾರಿ ಕೇಳಕಂತ ಬಂದ್ವಿ. ಇವ್ರ ಕೈ ಸಿಕ್ಕೊಂಡು ಎಮ್ಮಿ ಡಾಕ್ಟರ್ ಅಂತೇಳಿ ಗಂಟ ಬಿದ್ಬಿಟ್ರ ನನಗ.
ಹೋಗ್ಗು, ನಿಮ್ ಪಾಲಿಗೆ ಇವನ ಸಿಕ್ಕ್ರ, ಇವನ್ ಬಿಟ್ಟು ಮಾತು ಯಾರು ಸಿಗ್ಲಿಲ್ಲ.
ಹ್ಮ್ ಇಲ್ರಿ,
ಇವ ಮೂರ್ ಮಾಡಾದ್ರ ಒಂಬತ್ತು ಮಾಡ್ತಾನ ಇವ ಹರ್ದ.
ಒಂಬತ್ ಅಷ್ಟ ಅಲ್ರಿ, ಊರ್ ಬಾಗ್ಲ ಮಾಡಿ ನಾ ಕೈ ಮುಗಿತೀನಿ, ನಂಗೆ ಸ್ವಲ್ಪ ದಾರಿ ತೋರಿಸ್ಬಿಡ್ರಿ, ಹೋಗ್ಬಿಡ್ತೀನಿ ನಾನು.
ಹಿಂಗ ಹೋರಿ ಎಡಕ ಬಲಕ್ಕ ಅಲ್ಲೇ ಗುಡಿ ಅದಾವ ನೋಡ್ರಿ, ಹೋಗ್
ಹಾ ಹ್ಞೂ ಆಯ್ತು, ಹೋಗ್ಬಿಡ್ತೀನಿ ಸರ್.
ನಾನು ಅದನ್ನ ಹೇಳಕ್ ಕುಂತೀನಿ ತಮ್ಮ, ಹಿಂಗ ಎಡಕ್ಕ ಹಿಂಗ್ ಬಲಕ್ ಹೋದ್ರ ಎಮ್ಮೆ ಎಲ್ಲ ಕಾಯಕ್ ಕುಂತಿರ್ತಾವು, ಅದನ್ನ ಹೇಳಕ್ ಕುಂತೀನಿ ನಾನು, ತಿಳ್ಕೊಳವಲ್ಲ ಒಟ್ಟ.
ಬರ್ರಿ. ಸುಮ್ಮರ ಇರುವ ಮರ, ನೀನ್ ಕೈ ಕಟ್ಟುವ ಸುಮ್ಮರು.
ನೋಡ್ರಿ ಸರ, ನಾ ಇನ್ನು ಹೋಗ್ಬರ್ತೀನಿ ರೀ. ಇವ್ನ್ ಕೂಡ ನಿಂತ್ರ ನಂದು ನಮ್ಮ ಮೆಂಟಲ್ ತಲಿ ಮೆಂಟಲ್ ಮಾಡಿ ಇಟ್ಕೊಂಡು ಹೋಗ್ಬರ್ತೀನಿ ಸರ್.
ಏನಿಲ್ರಿ?
ಆಯ್ತು ಸರ್, ಹೋಗ್ಬರ್ತೀನಿ.
ಹಾ ಹೋಗ್ಬರ್ರಿ. ಆಯ್ತು ಆಯ್ತು ಹೋಗ್ಬರ್ರಿ. ಹಾ ಹಾ ಸರಿ.
ಬಾ ಬಾ ತಮ್ಮ, ಇಲ್ಲೇ ಕುಂದ್ರ ಬಾ ಇಲ್ಲಿ.
ಏ ಕಿವಿಡ್ ಲಾಟಿ ಹೋಗಿ ಡಾಕ್ಟರ್ ಕಡೆ ಕಿವಿ ತೋರ್ಸು, ವಿಷಯನ ಕೊಡ್ತಾರ ನೋಡು. ಉಂಡುಂಡು ಕುಂದ್ರಬೇಡ ಹಿಂಗ್ ವಿಚಾರ.
ಹೌದಾ? ಹಂಗಂದ್ರೆ ಇಬ್ರು ಕೂಡ ಹೋಗಿ ಬಂದ್ಬಿಡು ಮತ್ತಮ್ಮ.
ಎಲ್ಲಿಗೆ?
ಆಯ್ ಮತ್ ನೀನ ಅಂದಿಲ್ಲ ರಾಮಲಿಂಗುಡಿಯ ಪ್ರಸಾದ ಐತಂತಂದು.
ಹಗ್ಗು, ನಾ ಒಂದ್ ಹೇಳ್ತೀನಿ, ಇವೊಂದ್ ಹೇಳ್ತಾನಪ್ಪ. ಇವ ಕಿವಿಡ್ ಅದಾನಂತ ಗೊತ್ತಿದ್ರು ನಾ ಇವನ್ ಕೂಡ ಮಾತಾಡಕತ್ತೀನಿ ನೋಡು, ನನಗ್ ಬುದ್ಧಿಲ್ಲ.
ತೋ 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 ಏ ಅಂತಂದ್ ಮಾಡುದಿಲ್ಲಪ್ಪ ನಾನು, ಅಲ್ಲೇ ಉಂಡು ಬಂದ್ಬಿಡುನು, ಕಟ್ಕೊಂಡ್ ಬರ್ಬಾರ್ದು ಹಂಗ ಆತರ. ಯಾಕೆ ಹೇಳು, ಎಲ್ಲ ಭಕ್ತಾದಿಗಳಿಗೆ ಪ್ರಸಾದ ಸಿಗ್ಬೇಕು ಬೇಡ ಮತ್ತದು.
ಹೌದು ಕಿವಿಡಪ್ಪ, ನೀ ಹೇಳುದು ಬರೋಬ್ಬರಿ. ಊಟ ಚೆಲುವಾಗಿ ಐದು ನಿಮಿಷ ಆಗಿರಲ್ಲ, ಒಂದೊಂದು ಬಕೆಟ್ ಗಂಟ್ಲೆ ಸಾರು, ಒಂದೊಂದು ಬಕೆಟ್ ಗಂಟ್ಲೆ ಅನ್ನ ಅವ್ರವ್ರ ಮನೆಗೆ ತೊಗೊಂಡೋಗ್ಬಿಡ್ತಾ. ಬಂದ ಭಕ್ತಾದಿಗಳಿಗೆ ಆಮೇಲೆ ಪ್ರಸಾದನ ಸಿಗುದಿಲ್ಲ. ಹೌದು ಕಿವಿಡಪ್ಪ, ನಿನ್ ಕಿವಿ ಕೇಳಲ್ಲ ಅನ್ನೋದೊಂದು ಬಿಟ್ರ ನಿನ್ ಮನಸ್ಸು ನಿನ್ ಬುದ್ಧಿ ಒಳ್ಳೇದೈತಿ. ಯಾರಿಗೇ ಕೆಟ್ಟ ಮಾಡ್ಬೇಕು ಅನ್ನೋ ಭಾವನೆ ನಿನಗಿಲ್ಲ. ಆಯ್ತು ಕಿವಿಡಪ್ಪ, ನಿನ್ ಗೂಡ್ ಕುಂತ್ರ ನಂದು ಹೊತ್ತಾಕತಿ, ನಡಿತೀನಿ ನಾನು.
ಬಾರೋ ತಮ್ಮ, ಕಷ್ಟ ಸುಖ ಮಾತಾಡೋಣ ಬಾ ಇಲ್ಲಿ.
ಹೋಗೋ ಮರ, ನಿನ್ ಕೂಡ ಯಾರು ಮಾತಾಡ್ತಾರ? ನೀನ್ ಕಿವಿ ಕೇಳಲಾರ್ದೊಂದು ನಿನ್ ಕೂಡ ಹೋಗೋ ಮರ, ಹೋಗು.
ಏ ಬಾರೋ, ಏ ಬಾರೋ ತಮ್ಮ.
ಹೋಗು. ಹೋಗೋ.